ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ನನ್ನ ಕಿರಿಕಿರಿಯನ್ನು ಕೇಳುತ್ತಿರುವ ಎಲ್ಲ ಪ್ರೇಕ್ಷಕರಿಗೆ ಅನಂತ ಅಭಿನಂದನೆಗಳು. ಈ ಒಂದು ಚಿತ್ರೀಕರಣ ವಿವಾದ ಆಗಬಾರದು ಎಂದು ನಾನು ಮಾಡಿರಲಿಲ್ಲ. ಆದರೆ ಹಿರಿಯ ಕಿರಿಯ ಜಗತ್ತು YouTube ಚಾನೆಲ್ನ ಅಭಿಮಾನಿಯೊಬ್ಬರು ಚಿತ್ರೀಕರಣ ಮಾಡಿಕೊಂಡು ಬಂದು ಇದನ್ನು ಪ್ರಸಾರ ಮಾಡಿ ಎಂದು ಕೇಳಿಕೊಂಡಿದ್ದರು. ಆದ ಕಾರಣ ಬಿಡುತ್ತಿದ್ದೇನೆ. ಜೀವನವೇ ಒಂದು dombarata. ದಿನನಿತ್ಯವೂ ನಾವು ನಡೆಯುವ ದಿನಗಳಲ್ಲಿ ಅನೇಕ ಘಟನೆಗಳು ಹಗ್ಗದ ಮೇಲೆ ನಡೆದ ಹಾಗೆ ಇರುತ್ತವೆ. ಹಿರಿಯರು ಹೇಳುವ ಹಾಗೆ ಹಸಿದವರಿಗೆ ಮೀನನ್ನು ಕೊಡುವ ಬದಲು ಮೀನು ಹಿಡಿಯುವುದನ್ನು ಕಲಿಸಿಕೊಟ್ಟರೆ ಅವರ ಜೀವನಕ್ಕೆ ಒಂದು ಉಪಯೋಗವಾಗುತ್ತದೆ ಎಂದು ಹಿರಿಯರು ಹೇಳಿರುವ ಮಾತು ಇಲ್ಲಿ ನೆನಪಿಸಿಕೊಳ್ಳಬಹುದು. ಇವರು ಕಲೆಯನ್ನು ಪ್ರದರ್ಶಿಸಿ ಅಲ್ಪ ಸ್ವಲ್ಪ ಹಣ ಸಂಪಾದನೆ ಮಾಡಿಕೊಂಡು ಜೀವನ ಸಾಗಿಸುವುದು ಎಷ್ಟೊಂದು ಕಷ್ಟಕರ ನೋಡಿ. ಹೊಟ್ಟೆ ತುಂಬಿಸಿಕೊಳ್ಳುವುದು ಎಷ್ಟೊಂದು ಕಷ್ಟಕರ. ಸಂಬಂಧಪಟ್ಟ ಇಲಾಖೆಯವರು ಇವರತ್ತ ಗಮನ ಹರಿಸಬೇಕೆಂದು ನನ್ನ ವಿನಂತಿ. ನನ್ನ ಯಥಾಮತಿಗೆ ತಿಳಿದ ಪ್ರಕಾರ ನಾನು ಹೇಳಿದ್ದೇನೆ. ಧನ್ಯವಾದಗಳು. ಶುಭ ದಿನ, ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರನ್ನು ನೋಡೋಣ. ವಿವರಣೆ ಹಾಗೂ ನಿರೂಪಣೆಯಲ್ಲಿ ಏನಾದರೂ ತಪ್ಪು ತಡೆಗಳಾಗಿದ್ದರೆ ಕ್ಷಮಿಸಬೇಕೆಂದು ಕಳಕಳಿಯ ವಿನಂತಿ. ಧನ್ಯವಾದಗಳು. ಶುಭ ದಿನ, ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರನ್ನು ನೋಡೋಣ. Hiriyarakiriyara jagattu YouTube ಚಾನಲನ್ನು ನೋಡಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿಯ ವಿನಂತಿ. ಇವರಿಗೆ ಇನ್ನಷ್ಟು ತರಬೇತಿ ನೀಡಿ ರಾಜ್ಯ ರಾಷ್ಟ್ರ ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಇವರ ಒಂದು ಕಲೆಯನ್ನು ಪ್ರದರ್ಶಿಸಲು ಅನುಕೂಲ ಮಾಡಿಕೊಡಬೇಕೆಂದು ನನ್ನ ಕಳಕಳಿಯ ವಿನಂತಿ. ಧನ್ಯವಾದಗಳು.